ಅಭಿಷೇಕ್ ಅಂಬರೀಶ್ ಮತ್ತೆ ಅವಿವಾ ಬಿಡಪ್ಪ ಅದ್ಭುತವಾದಂತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ತುಂಬಾ ಚೆನ್ನಾಗಿ ಸೀಮಂತ ಸಂಭ್ರಮ ಶಾಸ್ತ್ರವೂ ಕೂಡ ನಡೀತು. ತುಂಬಾ ಅಂದ್ರೆ ಸ್ಟಾರ್ಸ್ ಗಳೆಲ್ಲರೂ ಕೂಡ ಅವಿವಾ ಮತ್ತೆ ಅಭಿಷೇಕ್ ಅಂಬರೀಶ್ ಅವರಿಗೆ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ಸುಮಲತಾ ಅವರಂತೂ ತುಂಬಾನೇ ಖುಷಿಯಾದ್ರು. ಒಂದು ಮಗನ ಮತ್ತೆ ಸೊಸೆಯ ಒಂದು ಸೀಮಂತ ತುಂಬಾ ಚೆನ್ನಾಗಿ ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಿ ಮಿಂಚಿದ್ರು ಸುಮಲತಾ ಅವರು. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ಫೋಟೋಸ್ಗಳು ಕೂಡ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ವಿಶಸ್ ತಿಳಿಸ್ತಾ ಇದ್ದಾರೆ. ಅದ್ಭುತವಾದಂತ ಒಂದು ಕುಡಿ ಈಗ ಮನೆಗೆ ಆಗಮನಕ್ಕೆ ಸಿದ್ಧವಾಗಿದೆ ಅಂತ ಹೇಳ್ಬೋದು. ಮನೆಯಲ್ಲಿ ಸಂಭ್ರಮದ ವಾತಾವರಣ, ಪುಟ್ಟ ಕಂದನ ಆಗಮನಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ ಇಡೀ ಕಂಪ್ಲೀಟ್ ಕುಟುಂಬ ಮತ್ತೆ ಜನತೆ ಅಂತ ಹೇಳ್ಬೋದು, ಅಭಿಮಾನಿಗಳು. ಸೊ ಅಭಿಷೇಕ್ ಅಂಬರೀಶ್ ಅವರು ತಂದೆ ಆಗ್ತಿದ್ದಾರೆ, ತಂದೆ ಆಗುವಂತ ಸಂಭ್ರಮದಲ್ಲಿದ್ದಾರೆ. ಈ ಒಂದು ವಿಚಾರವನ್ನ ಬಹಳಷ್ಟು ಜನರಿಗೂ ಕೂಡ ಕಾಲ್ ಮಾಡುವ ಮೂಲಕ ಶೇರ್ ಮಾಡ್ಕೋತಾರೆ. ಮತ್ತೆ ಆ ಒಂದು ಸೆಲೆಬ್ರೇಷನ್ ಅಲ್ಲಿ ತುಂಬಾನೇ ಆಪ್ತರು, ಸ್ನೇಹಿತರು, ಕೆಲವಷ್ಟು ಸೆಲೆಬ್ರಿಟೀಸ್ ಗಳು ಕೂಡ ಭಾಗಿಯಾಗ್ತಾರೆ. ಡಿಬಾಸ್ ದರ್ಶನ್ ಅವರಂತೂ ಈ ಒಂದು ವಿಚಾರ ತಿಳಿದ್ರೆ ಖಂಡಿತವಾಗಿಯೂ ಕೂಡ ಖುಷಿ ಪಡೋದು ಗ್ಯಾರಂಟಿ. ದರ್ಶನ್ ಅವ್ರಿಗೂ ಕೂಡ ಆದಷ್ಟು ಬೇಗ ಒಂದು ವಿಚಾರವನ್ನ ತಿಳಿಸಲಿದ್ದಾರೆ. ಸೊ ಈ ಒಂದು ಸಂಭ್ರಮದಲ್ಲಿ ಸಾಕಷ್ಟು ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವಿವಾ ಬಿಡಪ್ಪ ಮತ್ತೆ ಅಭಿಷೇಕ್ ಅಂಬರೀಶ್ ಅವರಿಗೆ ಗಂಡು ಮಗುವೆ ಆಗುವುದು. ಸೊ ಜೂನಿಯರ್ ರೆಬಲ್ ಸ್ಟಾರ್ ಬಂದೇ ಬರ್ತಾನೆ, ಒಂದು ಅಂದ್ರೆ ಜೂನಿಯರ್ ಅಂಬರೀಶ್ ಅವರು ಬಂದೇ ಬರ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಒಂದು ಮೊಮ್ಮಗ ಎಂಟ್ರಿ ಆಗುತ್ತೆ ಅಂತ ಕೂಡ ಮಾತನಾಡ್ಕೊತಾರೆ. ಹಾಗಾದ್ರೆ ಇದು ನಿಜವಾದ್ರೆ ಇವರಿಗಿಂತ ಒಂದು ಖುಷಿ ಪಡುವಂತ ವ್ಯಕ್ತಿ ಬೇರೆ ಯಾರು ಕೂಡ ಇಲ್ಲ. ಯಾಕೆಂದ್ರೆ ತಂದೆಯ ಆಗಮನ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಅಭಿಷೇಕ್ ಅಂಬರೀಶ್ ಅವರ ಒಂದು ಮಗ ಎಂಟ್ರಿ ಕೊಟ್ರೆ ನಿಜಕ್ಕೂ ಒಂದು ದೊಡ್ಡ ಸಂಭ್ರಮಾಚರಣೆ ನೆಕ್ಸ್ಟ್ ಲೆವೆಲ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಅಭಿಷೇಕ್ ಅಂಬರೀಶ್ ಅವರು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಜೊತೆಗೆ ಫ್ಯಾಮಿಲಿಗೂ ಕೂಡ ಟೈಮ್ ಅನ್ನ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಪತ್ನಿ ಅವಿವಾ ಅವರನ್ನ ಕೂಡ ನೋಡ್ಕೋತಾ ಇದ್ದಾರೆ. ಮನೆಯಲ್ಲಿ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಶೂಟ್ ಅಂತ ಹೇಳಿ ಕೂಡ ಹೋಗ್ತಾ ಇದ್ರು, ಅವರು ಕೂಡ ಮಾಡೆಲ್. ಸೊ ಹೀಗಾಗಿ ಈಗೆಲ್ಲ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಕಂಪ್ಲೀಟ್ ಆಗಿ. ಒಂದು ಸೀಮಂತ ಶಾಸ್ತ್ರವು ಕೂಡ ತುಂಬಾ ಚೆನ್ನಾಗಿ ನಡೀತು. ಎಲ್ಲಾ ಒಂದು ಶಾಸ್ತ್ರಗಳಲ್ಲಿಯೂ ಕೂಡ ಭಾಗಿಯಾದ್ರು ಒಂದು ಅವಿವಾ ಬಿಡಪ್ಪ ಅವರು. ಸೊ ನಿಮ್ಗೂ ಕೂಡ ಒಂದು ಜೋಡಿ ಇಷ್ಟನ ಮತ್ತೆ ಒಂದು ಫ್ಯಾಮಿಲಿ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.